ನಮಸ್ತೆ ಸ್ನೇಹಿತರೆ, ಸಂಜೆ ಎಕ್ಸ್ಪ್ರೆಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಬಂಗಾರದ ನಾಡು. ಕೋಲಾರ ಜಿಲ್ಲೆಯಲ್ಲಿ ಇಂದು 70ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಕೋಲಾರ ಜಿಲ್ಲೆಯ ಬೀದಿ ಬೀದಿಗಳಲ್ಲಿ ಆನೆಯ ಮೆರವಣಿಗೆಯೊಂದಿಗೆ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ರಾಜ್ಯೋತ್ಸವವನ್ನು ರಾಜ್ಯದ ಪೌರಾಡಳಿತ ಸಚಿವ ಮತ್ತು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಭೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ರಾಜ್ಯೋತ್ಸವ ಆಚರಿಸಲಾಯಿತು. ನಂತರ ಮಾತನಾಡಿದ ಅವರು, ಕರ್ನಾಟಕ ಏಕೀಕರಣಕ್ಕಾಗಿ ತ್ಯಾಗ ಬಲಿದಾನ ಮಾಡಿದಂತಹ ಮಹನೀಯರನ್ನು ಸ್ಮರಿಸಿದರು. ದೇವರಾಜ್ ಅರಸು ಅವರ ಕೊಡುಗೆಯನ್ನು ಸಹ ಸ್ಮರಿಸಿದರು. ಅಲ್ಲದೆ ಕೋಲಾರ ಜಿಲ್ಲೆ ಕರ್ನಾಟಕ ರಾಜ್ಯಕ್ಕೆ ಪ್ರಪ್ರಥಮ ಮುಖ್ಯಮಂತ್ರಿಯನ್ನು ಈ ಕೊಡುಗೆ ನೀಡಿದ್ದನ್ನು ಸ್ಮರಿಸಿ, ಕೋಲಾರ ಜಿಲ್ಲೆ ಬಂಗಾರದ ನಾಡು, ಮಿಲ್ಕ್ ಆ್ಯಂಡ್ ಸಿಲ್ಕ್ ಮತ್ತು ತರಕಾರಿ ಬೀಡು ಮತ್ತು ಈ ಜಿಲ್ಲೆಯ ಮಹನೀಯರು ರಾಜ್ಯಕ್ಕೆ ನೀಡಿರುವಂತಹ ಕೊಡುಗೆಯನ್ನು ಸ್ಮರಿಸಿ ರಾಜ್ಯೋತ್ಸವದ ಶುಭಾಶಯವನ್ನು ಕೋರಿದರು.
ಹೀಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರೆದಲೊರಿಸು, ಬಾರಿಸು ಕನ್ನಡ ಡಿಮ್ ಡಿಮವ. ಕುವೆಂಪುರವರ ಈ ಮಾತು ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಪ್ರಸ್ತುತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕನ್ನಡ ಮತ್ತು ಕರ್ನಾಟಕ ನಮ್ಮೆಲ್ಲರ ಅಸ್ಮಿತೆ, ನಮ್ಮ ಉಸಿರಿನ ಒಂದು ಭಾಗ ಕನ್ನಡ ಕರ್ನಾಟಕ ಅನ್ನೋದು. ಇವತ್ತು ಮುಂಚೆ 4 ಪ್ರಾಂತ್ಯಗಳಾಗಿ ನಮ್ಮ ಕನ್ನಡ ನಾಡು ಇತ್ತು. ಅದನ್ನೆಲ್ಲ ಒಂದು ಮಾಡಿ 1956 ನವೆಂಬರ್ 1ರಂದು ಒಟ್ಟುಗೂಡಿಸಿ ಅಖಂಡ ಕರ್ನಾಟಕವನ್ನಾಗಿ ಮಾಡಲಾಯಿತು. ಈ ಅಖಂಡ ಕರ್ನಾಟಕದ ಒಗ್ಗೂಡುವಿಕೆಗೆ ಹಲವಾರು ಮಹಾನುಭಾವರು ತ್ಯಾಗ ಇದೆ, ಬಲಿದಾನ ಇದೆ. ಇಂದು ಅವರೆಲ್ಲರನ್ನ ಸ್ಮರಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಅದೇ ರೀತಿ 1973ರಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದ ನಮ್ಮೆಲ್ಲರ ನಾಯಕರು ದಿವಂಗತ ಡಿ ದೇವರಾಜ ಅರಸುರವರನ್ನು ನಾವೆಲ್ಲರೂ ಈ ಸಂದರ್ಭದಲ್ಲಿ ನೆನೆಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ತದೆ. ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ತನ್ನ ಒಡಲೊಳಗಿನ ಚಿನ್ನವನ್ನು ಅರ್ಪಿಸಿ ಚಿನ್ನದ ನಾಡು ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಜಿಲ್ಲೆ ನಮ್ಮೆಲ್ಲರ ಜಿಲ್ಲೆ ಕೋಲಾರ ಜಿಲ್ಲೆ. ಚಪ್ಪಾಳೆ ಹೊಡೆದೇ ಇಲ್ಲ ಯಾರು ನಾನು.
ಇಂದು ಕೇವಲ ಚಿನ್ನದ ತಾಯ್ನಾಡಿಗೆ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಬಹಳಷ್ಟು ಹೆಸರನ್ನು ತಂದುಕೊಟ್ಟದ್ದು ಕೋಲಾರ ಜಿಲ್ಲೆ. ಕೃಷಿ, ಸಾಹಿತ್ಯ, ರಾಜಕೀಯ, ವಿಜ್ಞಾನ, ತಂತ್ರಜ್ಞಾನ ಈ ಎಲ್ಲ ರಂಗಗಳಿಗೂ ಕೋಲಾರ ಜಿಲ್ಲೆ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ. ಸಾಹಿತ್ಯ, ಸಂಸ್ಕೃತಿ, ರಾಜಕೀಯ ಕ್ಷೇತ್ರಗಳಿಗೆ ವಿಶೇಷ ಕೊಡುಗೆಯನ್ನು ನೀಡಿದಂತಹ ನಮ್ಮೆಲ್ಲರ ನಿಮ್ಮೆಲ್ಲರ ಹೆಮ್ಮೆಯ ಜಿಲ್ಲೆ ಕೋಲಾರ ಜಿಲ್ಲೆ. ಎಲ್ಲಕ್ಕೂ ವಿಶೇಷವಾಗಿ ಈ ರಾಜ್ಯದ ಮೊದಲ ಮುಖ್ಯಮಂತ್ರಿ ಕೆ ಚೆಂಗಲರಾಯರೆಡ್ಡಿಯವರನ್ನು ಕೊಟ್ಟ ಹೆಗ್ಗಳಿಕೆ ನಮ್ಮ ಜಿಲ್ಲೆಗೆ ಸೇರ್ತದೆ, ಕೋಲಾರ ಜಿಲ್ಲೆಗೆ ಸೇರ್ತದೆ. ಗಂಗರ ರಾಜಧಾನಿಯಾಗಿ ಕದಂಬ, ಗಂಗಾ, ಪಲ್ಲವ, ಚೋಳ, ಚಾಲುಕ್ಯ, ಹೊಯ್ಸಳ, ರಾಷ್ಟ್ರಕೂಟ ಅರಸರ ಆಳ್ವಿಕೆಗೆ ಒಳಪಟ್ಟು ವೈಭವೋಪೇತ ಶಿಲ್ಪಕಲಾದ ದಿವಸ, ಈ ಪುಣ್ಯವಾದ ದಿವಸ ಅತ್ಯಂತ ಸಂತೋಷ ಪಡುವಂತಹ ಕನ್ನಡಿಗನಾಗಿ ಕರ್ನಾಟಕ ರಾಜ್ಯದ ಕನ್ನಡವನ್ನು ಎತ್ತಿ ಹಿಡಿಯುವಂಥ ಕೆಲಸ ನೀವೆಲ್ಲರೂ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ನಿಮಗೆಲ್ರಿಗೂ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ, ಜೈ ಕನ್ನಡ. ಬೇಡಿಕೆ ಎಪಿಎಂಸಿ ಕೋಲಾರ ಜಿಲ್ಲೆ ರೈತರಿಗೆ ಬಹಳಷ್ಟು ಹೆಸರುವಾಸಿಯಾದ ಜಿಲ್ಲೆ. ಮಾವು, ಟೊಮೆಟೊ ಈ ಥರ ಬಹುಮುಖ್ಯವಾದ ಬೆಳೆಗಳನ್ನು ಬೆಳೀಲಿಕ್ಕೆ ಅತಿ ಹೆಚ್ಚಿನದಾಗಿ ರಾಜ್ಯದಲ್ಲಿ ಹೆಸರುವಾಸಿಯಾಗಿರೋ ಕೋಲಾರ ಜಿಲ್ಲೆ. ಅದರಿಂದ ಎಪಿಎಂಸಿಗೆ ಎಷ್ಟು ಮಂಜು? 100 ಎಕರೆನಾ? ಏ ಮಂಜು, ಏ ಮಂಜು, ಎಷ್ಟು ಎಷ್ಟು ಎಕರೆ? 100 ಎಕರೆ. 100 ಎಕರೆ ಬೇಕು ಅಂತ ಸನ್ಮಾನ್ಯ ನಿಮ್ಮ ಶಾಸಕರು ಮತ್ತು ನಿಮ್ಮ ವಿಧಾನ ಪರಿಷತ್ತು ಸದಸ್ಯರು, MP ಅವರು ಎಲ್ಲ ಇಲ್ಲಿ ಇದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಿ 100 ಎಕರೆ ಜಾಗವನ್ನು ಇವತ್ತು ಎಪಿಎಂಸಿ ಮಾರ್ಕೆಟಿಗೆ ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಇಡೀ ರೈತರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಉಸ್ತುವಾರಿ ಮಂತ್ರಿಯಾಗಿ ನನ್ನ ಕರ್ತವ್ಯ ಏನಿದೆಯೋ ಅದು ಮಾಡಿದ್ದೀನಿ. ನಿಮ್ಮ ಶಾಸಕರಾಗಿ ಅನಿಲ್ ಕುಮಾರ್ ಅವರು, ನಮ್ಮ MP ಅವರು, ಮತ್ತೊಬ್ಬ ನಮ್ಮ ವಿಧಾನ ಪರಿಷತ್ ಸದಸ್ಯರು, ವಿಶೇಷವಾಗಿ ನಮ್ಮ ಈ ಭಾಗದ ಶಾಸಕರಾದ ಕೊತ್ತೂರು ಮಂಜುನಾಥ್ರವರ ಒಂದು ಬೇಡಿಕೆಗಳೇನಿದ್ದಾವೆ ಎಲ್ಲವನ್ನ ನಾವು ಕರ್ನಾಟಕ ಸರ್ಕಾರ ಮಾಡಲಿಕ್ಕೆ ನಾವು ಸತತ ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ಆ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಏನ ನೀನೇನು 3200 ಕೋಟಿ ಬರ್ದಿದ್ಯಾ ಮಾಡ್ತಾ ಇವತ್ತು ದೇವನಹಳ್ಳಿಯಿಂದ ಹಿಡಿದು ನಮ್ಮ ಕೋಲಾರ ಬಾರ್ಡ್ರ್ವರೆಗೆ, ಕೋಲಾರ 3000, ವೇಮಗಲ್, ಮಾಲೂರು, ವೇಮಗಲ್, ತಮಿಳ್ನಾಡು, ಬಂಗಾರಪೇಟ್, KGF ಈ ಕಡೆ 3200 ಕೋಟಿ ವೆಚ್ಚದಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್ ರೋಡ್ಗೆ ಈಗಾಗಲೇ ಟೆಂಡರ್ ಕರೆದಿದೆ. ಕೆಲಸವನ್ನು ಸಹ ಮುಖ್ಯಮಂತ್ರಿಗಳು ಬಂದು ಕೇವಲ ಇದೇ ವರ್ಷದಲ್ಲಿ ಮಾಡ್ತೀವಿ, ಮೋಸ್ಟ್ಲಿ ಡಿಸೆಂಬರ್ ಒಳಗಡೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು
ಅಭಿವೃದ್ಧಿ ವಿಚಾರದಲ್ಲಿ ನಾವ್ಯಾರು ಹಿಂದೆ ಹೋಗುವಂತ ಪ್ರಶ್ನೆನೇ ಇಲ್ಲ. ಖಂಡಿತವಾಗಲೂ ಅಭಿವೃದ್ಧಿ ಮಾಡ್ತೀವಿ. ಮೆಡಿಕಲ್ ಕಾಲೇಜು PPP ಮಾಡದಲ್ಲಿರೋದನ್ನ ಕ್ಯಾನ್ಸಲ್ ಮಾಡಿ ಅದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡುವಂತ ತೀರ್ಮಾನನೂ ಆಗಿದೆ. ಅದು ಬಿಟ್ಟು ಕೋಲಾರ ರಿಂಗ್ ರೋಡ್ ಮಾಡೋದಕ್ಕೆ ಇವತ್ತು DPR project DPR ಮಾಡ್ತಾ ಇದೀವಿ. ಟೆಂಡರ್ ಆಯಿತು, ಟೆಂಡರ್ ಪ್ರೋಗ್ರೆಸ್ ಆಯಿತು, ವರ್ಕ್ ಆರ್ಡರ್ ಆಯಿತು, ಅವ್ರು DPR ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ನಾವು ಹಿಂದೆ ಹೋಗೋದಿಲ್ಲ. ಸ್ವಲ್ಪ ಅಡೆತಡೆಗಳಿಂದ ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ ಮಾತ್ರ, ಕೆಲಸ ಅಂತೂ ಗ್ಯಾರಂಟಿವಾಗ್ಲೇ ಆಗುವಂಥದ್ದನ್ನು ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಚಿಂತಕರು, ಕನ್ನಡಕ್ಕೆ ಈ ದೇಶದಲ್ಲಿ ಹೋರಾಟ ಮಾಡಿರೋರು, ವೇದಿಕೆ ಮೇಲೆ ಇರ್ತಕ್ಕಂಥ ಕನ್ನಡದ ಪರವಾಗಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡದ ಅಭಿಮಾನಿಗಳು ಅಂತ ಎಲ್ಲರಿಗೂ ನಮ್ಮ ತಾಯಿ ಭುವನೇಶ್ವರಿ ಆಶೀರ್ವಾದವಿರಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದವಿರಲಿ, ತಾಯಿ ನಮ್ಮ ಕೋಲಾರಮ್ಮನ ಆಶೀರ್ವಾದ ಎಲ್ಲರಿಗೂ ಇದ್ದು ಒಳ್ಳೆಯದಾಗಿ ಕಾಪಾಡ್ಕೊಂಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.